ಹಿಂದೂಗಳು ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಒಂಥರ ಎರಡನೇ ದರ್ಜೆಯ ಒಂದು ಕಾ ಜನನಾಗಿ ನೋಡುವಂತ ಒಂದು ಕ ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದ್ದೀರಿ. ಇದು ಕಾಂಗ್ರೆಸ್ ಅವರು ಮಾತೆತ್ತರೆ ದೇವಸ್ಥಾನಗಳಿಗೆ ಹೋಗ್ತಾರೆ. ಏನ್ ದೇವಸ್ಥಾನಗಳಿಗೆ ಹೋಗಿದ್ದು ಹೋಗಿದ್ದೆ ಹೋಮ ಮಾಡಿದ್ದು ಅದೆಲ್ಲ ನಾಟಕ, ನಂಬೇಡಿ ಇವ್ರನ್ನೆಲ್ಲ ನಾಟಕ. ಓಟ್ಗೋಸ್ಕರ ಇವರೆಲ್ಲ ಈ ನಾಟಕಗಳನ್ನ ಆಡ್ತಾರೆ. ಇವರು ಓಟ್ಗೋಸ್ಕರ ನೋಡಿ ಇವತ್ತಾಗ್ತಾ ಇದೆಯಲ್ಲ ಘಟನೆ, ಇದ್ರ ಬಗ್ಗೆ ಒಬ್ಬ ಕಾಂಗ್ರೆಸ್ ಅವ್ನು ರಿಯಾಕ್ಟ್ ಮಾಡಿದಾರ? ಯಾರು ಮಾಡಿಲ್ಲ. ಅವ್ರಿಗೆ ಏನೇ ಹಿಂದೂಗಳು ಒಂದ್ ರೀತಿ ಭಯಭೀತರಾಗಿ ಮಾಡುವಂತದ್ದು ಒಂದು ಇದರ ಕೃತ್ಯ ಇದು. ಅದನ್ನ ಗೋವುಗಳ ಮೇಲೆ ತೀರ್ಸ್ಕೊಂಡಿದ್ದಾರೆ ಅಷ್ಟೇ. ಅವ್ರನ್ನ ಭಯ ಬೀಳ್ಸಕ್ಕೆ ಗೋವುಗಳ ಮೇಲೆ ತೀರ್ಸ್ಕೊಂಡಿದ್ದಾರೆ. ಇದು ಜಿಹಾದಿಯ ಕೃತ್ಯ. ಇದನ್ನ ನಾನು ಬಲವಾಗಿ ಖಂಡಿಸ್ತೀನಿ. ಇದು ಈ ಈ ತರ ಮಾಡಿದ್ರೆ ಮುಂದೆ ಸಂಕ್ರಾಂತಿ ಹಬ್ಬನ ನಾನು ನಾಳೆ ಯಾವ ಮುಖ ಇಟ್ಕೊಂಡು ಆಚರಿಸ್ಬೇಕು? ಇಡೀ ಕರ್ನಾಟಕದ ಜನ ಯಾವ ಮುಖ ಇಟ್ಕೊಂಡು ನಾವೆಲ್ಲರೂ ಕೂಡ ಸಂಕ್ರಾಂತಿಯನ್ನ ಆಚರಣೆ ಮಾಡ್ಬೇಕು? ಸರ್ಕಾರ ಏನಾನ ಕ್ರಮ ತೆಗೆದುಕೊಳ್ಳಿಲ್ಲ ಅಂದ್ರೆ ಕರಾಳ ಸಂಕ್ರಾಂತಿಗೂ ಕರೆ ಕೊಡ್ತೀರಿ. ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ ಸರ್ಕಾರಕ್ಕೆ.
ಸರ್ ಸರ್ ಮತ್ತೆ ಏರಿಯಾದಲ್ಲಿ ಸಿ ಸಿ ಟಿವಿಗಳನ್ನು ಉಳಿಸ್ತಾ ಇಲ್ಲ, ಮತ್ತೆ ಸಂಜೆ ಆದ್ರೆ ಡ್ರಗ್ಸ್ ಹಾಕೊಂಡು ಓಡಾಡ್ತಿರ್ತಂತ ಜನ ಆರೋಪವನ್ನು ಮಾಡ್ತಿದ್ದಾರೆ.
ಕರಾಳ ಸಂಕ್ರಾಂತಿಯನ್ನ ಮಾಡ್ತೀರಿ. ತಳಪ ಮುಗಿಸ್ಬಿಡ್ತೀನಿ. ಇದನ್ನ ನಾವು ಸರ್ಕಾರ ಕ್ರಮ ತೆಗೆದುಕೊಳ್ಳಿಲ್ಲ ಅಂದ್ರೆ ಇದಕ್ಕೆ ಉಗ್ರ ಹೋರಾಟಗಳನ್ನ ನಾವು ಮಾಡ್ತೀರಿ. ಹಿಂದೂಗಳು ಅಷ್ಟೇ ಎಚ್ಚರಗೊಳ್ಬೇಕು, ಇಲ್ಲ ಅಂದ್ರೆ ಬದುಕಕ್ಕೆ ಅವಕಾಶ ಇಲ್ಲ. ಇಲ್ಲಿ ನಾನು ಬಂದ ಕಾರ್ಯಕರ್ತರು ಹೇಳಿದೆ, ನೀವು C C T V camera ಹಾಕಿದ್ರೆ ಸಾಕಂತೆ, ಮಾರನೇ ದಿನ ಒಂದು ಇರಲ್ಲಂತೆ, ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರಂತೆ. ಅಂದ್ರೆ ಇಲ್ಲಿ ಒಂದ್ ರೀತಿ ಭಯೋತ್ಪಾದಕ ಕೃತ್ಯ ಮಾಡೋದು ಯಾರು ಬರಬಾರ್ದು, ರೌಡಿಗಳು ಯಾರು ಕಾಣಿಸಬಾರ್ದು ಸಿ ಸಿ ಟಿವಿ ಕ್ಯಾಮ್ರಾದಲ್ಲಿ. ಈ ತರದ ಒಂದು ಚಟುವಟಿಕೆಯನ್ನ ನಾವು ನೋಡ್ತಾ ಇದ್ದೀವಿ.